Hi guys, welcome back to my YouTube channel. ಇವತ್ತು ಬೆಳಿಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಿಲ್ಲ, ಆಲ್ಮೋಸ್ಟ್ ಎಲ್ಲ ಕೆಲಸ ಆದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮೇನ್ ರೀಸನ್ನೇ ನನ್ನ ಮಗ, ಅವನಿಗೋಸ್ಕರ ಅಂತ ಏನಾದರೂ ಮಾಡೋಣ ಅಂತಂದೇಳಿ ಮಾಡ್ತಿದ್ದೆ. ಇನ್ನು ನಾನು ಲಾಗ್ ಇವತ್ತು ಮಾಡಬಾರ್ದು, ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ ಗೈಸ್. ಆದರೂ ಮತ್ತು ಅವ್ನು ನೋಡಿ ಏನಾದರೂ ಮಾಡಿಕೊಡೋಣ ಅಂತೇಳಿ ಏನಕ್ಕೆ ಏನಿಲ್ಲ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ವಿಡಿಯೋ ಕೊನೆಯದಲ್ಲಿ ಏನು ಅನಿಸುತ್ತೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾ ಏನು ಮಾಡ್ತಿದ್ದೀನಿ ಅಂದರೆ ನನ್ನ ಮಗನಿಗೋಸ್ಕರ ಕ್ಯಾರೆಟ್ ಹಲ್ವ ಮಾಡೋಣ ಅಂತೇಳಿ. ಭಾಳ ದಿನ ಆಗಿತ್ತು ಇವ್ರೇನು ತಗೊಂಬಂದು ಅಂದರೆ ಭಾಳ ದಿನ ಇಲ್ಲ, ನಾಲ್ಕು ದಿನ ಮೂರು ದಿನ ಆಯಿತು, ಭಾಳ ದಿನ ಆಗಿರುತ್ತೆ. ಯಾಕಂದರೆ ಡೈಲಿ ಏನಾದರೂ ತರ್ತಿರ್ತಾರೆ, ಅದು ಉಳಿಸ್ಕೊಂಡು ಇವ್ನಿಗೆ ಹೀಗೆ ನೆಕ್ಸ್ಟ್ ಡೇ ಹಂಗೆ ಕೊಡ್ತಿರ್ತೀನಿ. ಅದೇ ಥರ ಇವ್ನಿಗೆ ಏನಾದರೂ ಮಾಡಿಕೊಡೋಣ ಕೇಕ್. ಇನ್ನು ಮೇನ್ ರೀಸನ್ ಬಂದು ಇದು ಅಂಗನವಾಡಿಗೆ ಕಳಿಸಿದೆ. ಏನಕ್ಕೂ ಗೊತ್ತಿಲ್ಲ ಗೈಸ್, ಇವಾಗ ಇವಾಗಂತ ಮೊದಲೆಲ್ಲ ಅಳ್ತಿದ್ದೆಲ್ಲ, ಹೋಗ್ತೀನಿ ಬರಲ್ಲ ಇಲ್ಲೇ ಇರ್ತೀನಿ ಆ ಥರ ಎಲ್ಲ ಹೇಳ್ತಿದ್ದು. ಬಟ್ ಈಗ ಈಗ ಬಂದು ಫುಲ್ ಅಳ್ತಿದ್ದಾನೆ. ನನಗೆ ಬೇಜಾರಾಗ್ತಿದೆ, ಹಂಗಾಗ್ತಿದೆ ಅಂದರೆ ಹೆಂಗಪ್ಪ ಅಳ್ತಿದ್ದಾನೆ ಇವನು ಅಂತಂದೇಳಿ, ಮುಂದೆ ಹೆಂಗೆ ಅಂತಂದು ಏನೇನೇನೇನೋ ಆಲೋಚನೆ ಬಂದ್ಬಿಡ್ತು. ಅದು ತಾಯಿಗಾದರೆ ಏನೇನೇ ಸ್ವಲ್ಪ ನೋವಾಗುತ್ತೆ, ಏನಕ್ಕೆ ಹಿಂಗೆ ಮಾಡ್ತಿದ್ದಾನೆ, ಏನಕ್ಕೆ ಅಳ್ತಿದ್ದಾನೆ ಅಂತಂದೇಳಿ. ಈಗ ಅಂಗನವಾಡಿ ಕಳ್ಸೋದೆ ಮುಂದೆ ದೊಡ್ಡ ಸ್ಕೂಲ್ಗೆ ಹೋದಾಗ ಅಭ್ಯಾಸ ಆಗುತ್ತೆ, ಒಂದು ಸ್ವಲ್ಪ ಬಿಟ್ಟು ಅಮ್ಮನ ಬಿಟ್ಟೆಲ್ಲ ಇರೋದು, ಮಕ್ಳ ಜೊತೆ ಕಲಿಯೋದು ಅದೆಲ್ಲ ಆಗುತ್ತೆ ಅಂತಲೇ ಕಳ್ಸೋದು. ಬಟ್ ಇವನು ಅಳೋದು ನೋಡಿ ನನಗೆ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಬಿಟ್ಟು ಬರುವಾಗ ಏನಾದರೂ ತಗೊಂಡು ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಅವ್ನಿಗೆ ಹೇಳಿದ್ನಲ್ವ, ಏನು ತಗೊಂಡು ಸುಮ್ಮನೆ ಹೇಳ್ಬಿಟ್ಟು ಬಂದಿದ್ದೆ, ಸುಮ್ಮನೆ ಇರ್ತಾನೆ ಬರ್ತಾಳಮ್ಮ ಕಾಯ್ತಿರ್ತಾನೆ ಅಂತೇಳಿ ಅಂದ್ಕೊಂಡು ಮಧ್ಯಾಹ್ನ ಹೋಗಿ ಕರ್ಕೊಂಬರೋಣ ಅಂತ ನನ್ನ ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರ ಏನಾದರೂ ಮಾಡೋಣ ಅಂತಂದೇಳಿ ಕ್ಯಾರೆಟ್ ಹಲ್ವ ಮಾಡೋಣ. ಅವ್ನು ಬಂದ ತಕ್ಷಣ ನೋಡಿ, ಅವನಿಗೆ ಸ್ವೀಟ್ ಇಷ್ಟ ಗೈಸ್, ಜಗ್ಗಿ ಅಂದರೆ ಜಾಸ್ತಿ ಇಷ್ಟಪಡ್ತಾನೆ ಸ್ವೀಟ್. ಹಾಗಾಗಿ ಕ್ಯಾರೆಟ್ ಇತ್ತು, ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಆಮೇಲೆ ಕ್ಯಾರೆಟ್ ಚೆನ್ನಾಗಿ ತುರ್ಕೊಂಡಿದ್ದೆ. ತುರ್ಕೊಂಡು ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಇದು ಫ್ರೈ ಮಾಡಿಕೊಂಡು ಇನ್ನೇನು ತುರಿದಿಟ್ಟಿದ್ನಲ್ವ ಕ್ಯಾರೆಟ್, ಅದು ಚೆನ್ನಾಗಿ ಫಸ್ಟ್ಗೆ ತೊಳೆದು ತುರಿದಿದ್ದೆ ಗೈಸ್ ನಾನು. ಯಾಕಂದರೆ ತುರಿದು ತೊಳೆಯೋಕೆ ಹೋದರೆ ನೀರು ಹಿಡಿದು ಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ಹಾಗಾಗಿ ತುರಿದಿಟ್ಕೊಂಡಿದ್ದೆ. ಬೇಷು ಎಣ್ಣೆ ತುಪ್ಪ ಹಾಕಿದ್ದೆ, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕ್ಯಾರೆಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇನ್ನು ಕಲ್ಸ ಸಕ್ಕರೆ ಹಾಕೋಣ ಅಂದ್ಕೊಂಡೆ. ಇನ್ನು ಕಲ್ ಸಕ್ಕರೆ ಇತ್ತು ಮನೆಯಲ್ಲಿ, ಹಾಗಾಗಿ ಕಲ್ ಸಕ್ಕರೆ ಯೂಸ್ ಮಾಡೋಣ. ನನ್ನ ಹಸ್ಬೆಂಡ್ ಗುಟ್ಟ ಅವರು ಇದ್ರ ಮೇಲೆ ಬಸ್ಸಲ್ಲಿ ಆ ಥರ ಡೈಲಿ ಹೋಗೋದ್ರಿಂದ ಸ್ವಲ್ಪ ಏನು ಹೀಟ್ ಆಗ್ತಿದೆ ಅಂತ ಹೇಳ್ತಿದ್ರು, ಪಿಂಪಲ್ಸ್ ಆಗೋದು, ಬಾಯಿ ನೋವಾಗೋದು ಆ ಥರ ಎಲ್ಲ ಆಗ್ತಿದೆ ಅಂದರು. ಹಾಗಾಗಿ ಕಲ್ ಸಕ್ಕರೆ ಯೂಸ್ ಮಾಡೋಣ, ತಂಪಲ್ವ ಕಲ್ ಸಕ್ಕರೆ ಅಂತಂದೇಳಿ ಅದೇ ಯೂಸ್ ಮಾಡಿದೆ ನಾನು. ಇನ್ನಾಗೆ ಚೆನ್ನಾಗಿ ಕಲ್ ಸಕ್ಕರೆ ಹಾಕಿ ಚೆನ್ನಾಗಿ ಕರ್ಗೋವರೆಗೂ ಏನು ಒಂದು ಸ್ವಲ್ಪ ನೀರು ಏನು ಹಾಕ್ಲಾರ್ದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರ್ಸ್ಕೊತ ಬಿಟ್ಬಿಟ್ಟೆ. ಕಲ್ ಸಕ್ಕರೆ ದಪ್ಪನೇ ಇತ್ತು, ಆದಷ್ಟು ನಾನೇನು ಜಜ್ಜೆ ಬ ಕುಟ್ಕೊಂಡೆ, ಗುಂಡು ತಗೊಂಡು ಕುಟ್ಕೊಂಡು ಅದಕ್ಕೆ ಹಾಕ್ಕೊಂಡೆ. ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರ್ಸ್ಕೊಂತ ಏನು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದು ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತೇಳಿ, ಹಾಗಾಗಿ ಅದು ಅದು ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇನ್ನು ಬೆಳಿಗ್ಗೆ ಬಂದು ಹಾಗಲಕಾಯಿ ಮತ್ತು ಇದು ಟೊಮಟೊ ಪಲ್ಯ ಮಾಡಿದೆ ಬುತ್ತಿಗಂತ. ಹಾಗಲಕಾಯಿ ನೈಟೇ ಕೊಯ್ದು ಇಟ್ಕೊಂಡಿದ್ದೆ, ನೆಕ್ಸ್ಟ್ ಡೇ ಮಾಡೋಣ ಅಂತ. ಏನಾಗಿದೆ ಅಂದರೆ ಮನೆ ಕ್ಲೀನ್ ಮಾಡ್ತಿದ್ವಲ್ಲ, ಅಂದರೆ ಅದೇ ಹಬ್ಬ ಬರುತ್ತಲ್ವ, ಕ್ಲೀನ್ ಮಾಡೋಕ್ಕೋಸ್ಕರ ಹಾಸ್ಗೆ ನೀರು ಬಂದಿದ್ದು ನಾನು ಒಗ್ದಿನಲ್ವ, ಒಂದೆರಡು ಒಗ್ದಿದ್ದೆ. ಫುಲ್ಲು ನನಗೆ ಬ್ಯಾಕ್ ಪೇನು, ಕೈ ಎಲ್ಲ ಸೆಳೆತ ಆಗ್ಬಿಟ್ಟಿದೆ, ರೊಟ್ಟಿ ಸುಡೋಕ್ಕಾಗಲ್ಲ ಅನ್ನೋ ಥರ ಹಂಗೆ ಆಗ್ಬಿಟ್ಟಿತ್ತು. ಇವ್ರ ಗುಟ ಹೋಗ್ಲಿ ಬಿಡು ರೊಟ್ಟಿ ಏನು ಸುಡ್ತಿ ಅದೊಂದೇ ಮಾಡಂತ ಹೇಳಿದ್ರು. ಹಾಗಾಗಿ ಹಾಗಲಕಾಯಿ ಒಂದೇ ಮಾಡಿದೆ. ಇನ್ನು ವಿಡಿಯೋ ಊಟ ಮಾಡೋಕ್ಕೆ ಹೋಗ್ಲಿ ಬಿಡು, ಒಂಥರ ಫುಲ್ಲು ಮೂಡ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟಿತ್ತು. ಏನಾದರೂ ಮನುಷ್ಯರಿಗೆ ಆರಾಮಿದ್ರೆ ಸ್ವಲ್ಪ ಹುಮ್ಮಸ್ಸಿರುತ್ತೆ ಏನಾದರೂ ಮಾಡೋಕ್ಕೆ. ಈ ಥರ ಆಗ್ಬಿಟ್ರೆ ಏನೋ ಅನ್ನೋ ಒಂಥರ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಸುಮ್ಮನೆ ಇದ್ದೆ. ಮತ್ತು ನನ್ನ ಮಗನ್ನ ಅವನು ಅಲ್ಲಿ ಅಂಗನವಾಡಿ ನಿಜ ಗೈಸ್ ನನಗೆ ಅಳು ಬರ್ತದೆ, ಅವ್ನು ಅತ್ತು ಬಿಟ್ರೆ ನನಗೆ ಅಳು ಬಂದ್ಬಿಡುತ್ತೆ. ಅವ್ನು ಅಳೋದು ನೋಡಿ ನನಗೆ ನೋಡೋಕ್ಕಾಗ್ತಿಲ್ಲ. ಬೇಡ ಬಿಡು ಅಂತ ಬಿಡೋಕ್ಕೂ ಆಗಲ್ಲ, ಯಾಕಂದರೆ ಈಗ ಅಭ್ಯಾಸ ಕಲಿತ್ರೆ ಹಂಗೆ ಡೈಲಿ ಹೋಗೋಕ್ಕೆ ಅಭ್ಯಾಸ ಮಾಡ್ಕೊತಾನೆ. ಈಗೇನು ಅಳ್ತಾನೆ ಬಿಡು ಅಂದ್ಬಿಟ್ರೆ ಆ ಅಭ್ಯಾಸ ಬಿಟ್ಕೊಂಡ್ಬಿಡ್ತಾನೆ. ಇನ್ನೇನು ಆಯ್ತು, ಇನ್ನೊಂದು ಎರಡು ವರ್ಷ ಇರ್ತಾನೆ, ಆಮೇಲೆ ಸ್ಕೂಲಿಗೆ ಅಭ್ಯಾಸ ಆಗಬೇಕಲ್ವ ಅವನು. ಅದೇ ಒಂದು ಇದಾಗ್ಬಿಟ್ಟಿತ್ತು. ಇನ್ನು ಅದು ಲೋ ಇನ್ನು ಅದು ಲೋ ಫ್ಲೇಮ್ ಇಟ್ಕೊಂಡು ಮಧ್ಯಾಹ್ನ ಹೊತ್ತು ಊಟ ಮಾಡೋಣ ಅಂತಂದೇಳಿ. ಬೆಳಿಗ್ಗೆನೂ ಊಟ ಮಾಡಿದ್ದಿಲ್ಲ ಗೈಸ್, ನಾನು ಮಧ್ಯಾಹ್ನನೇ ಊಟ ಮಾಡೋಣ ಅಂತ ಊಟ ಮಾಡ್ತಿದ್ದೆ. ಅಂದರೆ ಬೆಳಿಗ್ಗೆ ಪ್ರಿಯಾಂಶನವ್ರ ಪಪ್ಪ ಇಡ್ಲಿ ತಂದು ಕೊಟ್ಟೋಗಿದ್ರು, ಅದರಲ್ಲೇ ಪ್ರಿಯಾಂಶ್ ನಾನಿಬ್ಬರು ತಿನ್ಕೊಂಡ್ವಿ. ಏನಕ್ಕೆ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹೆವಿ ಕೆಲಸ ಆಗ್ಬಿಟ್ಟಿತ್ತಲ್ವ, ಹಾಗಾಗಿ ಒಂಥರ ಒಳಗೆ ಜ್ವರ ನನಗೆ ಅನಿಸುತ್ತೆ, ಹೊರಗೇನು ಕಾಣ್ತಿಲ್ಲ ಜ್ವರ ಬಂದಿದೆ ಹಂಗೆ ಇಲ್ಲಿ ನನಗೆ ಒಂಥರ ಜ್ವರ ಬಂದಿದೇನೋ ಆ ಥರ ಒಂಥರ ಮೈಕೈ ಸುಸ್ತು ಆ ಥರ ಅನಿಸ್ಬಿಟ್ಟಿತ್ತು. ಹಾಗಾಗಿ ಊಟನೂ ಸೇರ್ತಿದ್ದಿಲ್ಲ. ಹಾಗಾಗಿ ಇಡ್ಲಿ ತಂದು ಕೊಟ್ಟಿದ್ದರು, ಇಡ್ಲಿ ತಿಂದೆ. ಇನ್ನು ಕ್ಯಾರೆಟ್ ಹಲ್ವನೂ ಆಗ್ಬಿಟ್ಟು ಆಯಿತು.
ನನಗೆ ಸ್ಕೂಲ್ಗೆ ಹೋಗಿ ಬಂತು ಹುಲಿ ಅಲ್ಪ ಆಯ್ತಾ? ಅಲ್ಲಿ ಬರುವಾಗ ಹಣ್ಣು ಕೊಟ್ಟರ ತಿಂದನ. ಪ್ರೀ ಸ್ಕೂಲಾಗ ಏನೋ ಕೊಟ್ರಪ್ಪ? ಬಾಟ್ಲಿ ಇದು ನನ್ನ ಬಾಟ್ಲಿ ಅಲ್ಲಪ್ಪ ಬೊಕ್ಕಡ್ದಾ ಇದರಗಳು. ಈ ಕವರ್ ಯಾರಿಗೆ ಇದ್ದಿದ್ದು? ಹ್ಞೂ, ನಿಂದು.
ನಂದ.
ಹಾಂ,
ಹ್ಮ್.
ಪಪ್ಪಿಗೆ ಹೇಳ್ತೀಯ ಸ್ಕೂಲ್ಗೆ ಹೋಗಿದ್ದೆ ನಾನು. ಏನೇ ಕೊಟ್ರು ಸ್ಕೂಲ?
ಮಾಮಂದ.
ಮಮ್ಮುಂಡ ಸ್ಕೂಲಾಗ?
ಹ್ಮ್.
ಏನು ಮಮ್ಮುಂಡು?
ಬರ್ತೀನಿ.
ಹ್ಞೂ, ಒಪ್ಪಿಟ್ಟು ತಿಂದ.
ಬರ್ತೀನಿ. ಹ್ಮ್.
ಸ್ಕೂಲ್ಗೆ ಹೋಗಿ ಬಂದ್ಬಿಟ್ಟಿದ್ದಾನೆ ಮೂರು ಗಂಟೆ. ನನಗೆ ಯಾವಾಗ ಕಾತರ, ಯಾವಾಗ ಬರ್ತಾನೆ, ಯಾವಾಗಿಲ್ಲ ಯಾವಾಗಿಲ್ಲ ಯಾವಾಗಿಲ್ಲ. ಫೈನಲಿ ನಾನು ಕರ್ಕೊಂಬಂದ್ಬಿಟ್ಟೆ. ಮೂರು ಗಂಟೆ ಆಯ್ತಾ? ರೇಷನ್ ಇತ್ತು ಒಂದು ಇಸ್ಕೊಂಡು ಮಕ್ಕಂಡಿದ್ದೆ ನಾನು. ಹೋಗಿ ಏನು ಮೇಡಮ್ ಕರ್ತೀರಿ ಅಂತಾರಂತ ವಾಯ್ಸ್ ಕೇಳಿದ್ದು ಊಟ ದಕ್ಕಂತ ಅಮ್ಮ ಅಮ್ಮ ಬಂತು ಅಮ್ಮ ಬಂತು. ನಾನು ಇವನಿಗೆ ಕೇಕ್ ತಗೊಂಬರ್ತೀನಿ, ಇಲ್ಲೇ ಇರಪ್ಪ ಅಳಬಾರ್ದು ಅಂತ ಹೇಳಿ ಬಂದಿದ್ದೆ. <laughs> ನಾನು ವಾಯ್ಸ್ ಕೇಳಿದ್ದು ಊಟ ನಮ್ಮ ಬಂತು ಒಂದು. ಹ್ಞೂ ಹ್ಞೂ ಖುಷಿ ಇವತ್ತು ಅಪ್ಪಗೆ. ಪಪ್ಪ ಬಂದ್ಮೇಲೆ ಹೇಳ್ತೀಯಾ ಸ್ಕೂಲ್ಗೆ ಹೋಗಿದ್ದೆ ನಾನು ಅಂತ? ಹ್ಞೂ, ಹ್ಞೂ ಬಚ್ಚಂಡಿದ್ದೇನಪ್ಪ, ದಿನ ಅಳಬೇಡನು, ದಿನ ಹೋಗಿ ಸ್ಕೂಲ್ಗೆ ಹೆಂಗೇನಪ್ಪ. ಆಯ್ ಗೈಸ್, ನೋಡಿ ಈಗ ಕಾಣ್ತಿದ್ದೀನಿ. ಇನ್ನು ರಾ ನಿನ್ನೆ ಸಾರಿ ಬೆಳಗ್ಗೆ ಬೆಳಿಗ್ಗೆ ಟಮಟೆ ಪಲ್ಯ ಮತ್ತು ಆಗಕ್ಕ ಮಾಡಿದ್ದೆ. ರೊಟ್ಟಿ ಸುಡಕ್ಕೆ ನಾನು ನಿಜ ಆಗಿಲ್ಲ ಗೊತ್ತ, ಒಂಥರ ಇರುತ್ತಲ್ವ ಹೆಣ್ಮಕ್ಳು ಪ್ರಾಬ್ಲಮ್ಮ, ಅದು ಒಂಥರ ಸಿಟ್ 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 ಸಿಟ್ಟು ಮೈಕೈ ಎಲ್ಲ ನೋವಾಗ್ಬಿಟ್ಟಿದ್ವು ನನಗೆ ಅಂತ, ಹಾಸಿಗೆ ಹೋಗೋದು ಅದು ಮಾಡಿ ಇದು ಮಾಡಿ ಅಂತ ಹೇಳಿ. ಹಾಗಾಗಿ ನಿನ್ನೆ ನೈಟ್ ಕೂಡ ಊಟ ಮಾಡಿಲ್ಲ ಬಿಡು ಪ್ರಿಯ, ಮಾಡಿಲ್ಲ. ಬೆಳಗ್ಗೆ ಎದ್ದು ಚಹಾ ಕುಡಿದು ಇನ್ನು ರೊಟ್ಟಿ ಕೊಯ್ದು ಇಟ್ಕೊಂಡಿದ್ದೆ ಮಾಡೋಣ ಎದ್ರೆ ಆದರೆ ಅಂತಂದೇಳಿ, ಆಗಿಲ್ಲ ನನ್ನ ಕೈಲಿ. ನನ್ನ ಹಸ್ಬೆಂಡ್ ಊಟ ಇಲ್ಲಿ ಬಿಡು ಅದೊಂದೇ ಮಾಡು ಅಂತೇಳಿ ಟೊಮಟೊ ಪಲ್ಯನ ಮಾಡಿ ಹಾಗಲಕಾಯಿ ಪಲ್ಯ ಮಾಡಿದ್ದೆ. ನನ್ನ ಗಂಡ ಬಂದರು. ಅದಕ್ಕೆ ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ರಸಮ್ ಮಾಡೋಣ. ಇಷ್ಟು ದಿನ ನನ್ನ ಮತ್ತೆ ಮನೆಗಿದ್ದಾಗ ತಿಂದು ರಸಮ್ ಅವ್ರು ಜಾಸ್ತಿ ಮಾಡ್ತಾರೆ, ಅವಾಗ ತಿಂದಿದ್ದ, ಅದಕ್ಕೆ ನಾನು ಮಾಡೋಣ ಇವತ್ತು ರಸಮ್, ಅನ್ನ ರಸಮ್ ಅಂತೇಳಿ ಇಟ್ಟಿದ್ದೀನಿ. ಅವರಪ್ಪ ಏನಂತ ಆ ಗೋಪ್ತಾಮಂದ ಪಪ್ಪ ನಿನಗೆ ಹೇಳಿದ್ನಾ? ಹ್ಞೂ ಹ್ಞೂ ಆಮೇಲೆ ತಿನ್ನೋಣ, ಮಮ್ಮ ಮಾಡಕ್ಕಿಟ್ಟೀನಿ, ಆಮೇಲೆ ತಿನ್ನೋಣ, ಅಲ್ಲಿಡು. ನೋಡಿ ಗೈಸ್, ನೀರು ಕಾಸಿದ್ಮೇಲೆ ನಾನು ಒಂದು ಏಳೆಂಟು ಟೊಮೆಟೊ ಹಾಕ್ಕೊಂಡಿದ್ದೀನಿ ರಸಮ್ಗೆ. ಇವಾಗ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ಕೋಬೇಕು, ಅದನ್ನು ಒಂದು ಸ್ವಲ್ಪ ಸುಲ್ಕೊಂಡು ಹಾಕ್ಕೊತೀನಿ. ಇನ್ನು ಈ ಕಡೆಗೆ ಬಂದರೆ ಅನ್ನ ಕುದಿಯೋಕ್ಕಿಟ್ಟಿದ್ದೆ, ಏನಾದರೂ ಮಾಡೋಣ ರಸಮ್ ಜೊತೆಗೆ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವರು ಗುಪ್ ತಂದಾರ, ಅದೇ ಸರಿ ಮಾಡಿಬಿಡ್ತೀನಿ, ಏನು ಮಾಡೋಕ್ಕೋಗಲ್ಲ. ನಾನು ಗೋಬಿ ಅನ್ಕೊಂಡ್ರೆ ಇವರು ಜಿಲೇಬಿ ತಂದಾರಂತೆ. ನಾನು ಇವನು ಮ್ಯಾಲಿಡಕ್ಕಪ್ಪ ಪಾಪ ಮ್ಯಾಗಿಡ ಆಮೇಲೆ ತಿಂಬನ ಅಂತ. ಏ ಎದಕ್ಕಪ್ಪ ಅಂದರೆ ಗೋಬಿ ಮತ್ತು ಮಮ್ಮೊಂಬತ್ತನ ತಿಂಬನ ಅಂತ ಹೇಳೀನಿ. ಅದಕ್ಕೆ ಗೋಬಿ ಎಲ್ಲ ಇವು ಜಿಲೇಬಿ ಅಂತೆ, ಸ್ವೀಟ್ ಸ್ವೀಟ್. ಯಾಕಂದರೆ ನಾನು ಇದು ಮಾಡೀನಿ ಕ್ಯಾರೆಟ್ ಅಲ್ವಾ. ಫೋನ್ ಮಾಡ್ಬೇಕಣ್ಣ ನೀವು, ಹಂಗೆಲ್ಲ ತರಂಗಿಲ್ಲ. ಸ್ವೀಟ್ ಸ್ವೀಟ್ ಸ್ವೀಟ್. ಈಗ ಏನು ಮಾಡಬೇಕು ಏನಿಲ್ಲ ಗೈಸ್.
ಇನ್ನು ಗೈಸ್ ರಸಮ್ ಮಾಡ್ತಿದ್ನಲ್ವ, ಟೊಮೆಟೊ ಎಲ್ಲ ಹಾಕಿ ಆದಮೇಲೆ ಖಾರ ಉಪ್ಪು ಅರಿಶಿನ ಹಾಗೆ ರಸಮ್ ಪೌಡ್ರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದೆಲ್ಲ ಕುದ್ದಾದಮೇಲೆ ನೀರು ಬಸ್ಕೊಂಡು ಮಸ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಚೆನ್ನಾಗಿ ಮಸ್ಕೋಬೇಕು, ರಸಮ್ ಅದು ರೆಡಿ ಆಗುತ್ತೆ. ಇನ್ನು ರಸಮ್ ಸಖತ್ತಾಗಿರುತ್ತೆ ಗೈಸ್, ಕುಡಿಯೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಜಾಸ್ತಿ ನಮ್ಮ ಅತ್ತೆ ಮನೇಲಿ ಮಾಡಿಸಿದ್ರು, ನಾನು ಗೊತ್ತಿಲ್ಲ ಗೈಸ್ ಇದು ಮಾಡೋದು. ಅವರು ಸುಡ ನೀರಾಗಿ ಕಾಸಿ ಟೊಮೊಟೊ ಎಲ್ಲ ಹಾಕಿ ಇನ್ನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾರೆ ಗೈಸ್, ಒಣ ಖಾರ ಬಿಟ್ಟು ಹಾಕಿ ಮಾಡ್ತಿದ್ರು. ಅವಾಗ ಗೊತ್ತಾಗ್ತಿದ್ರು ರಸಮ್ ಪೌಡ್ರ್ ಅದೆಲ್ಲ ಹಾಕ್ತಿದ್ರು, ರಸಮ್ ಅಮ್ಮ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅವಾಗ ತಿಂತಿದ್ದೆ. ಆಮೇಲೆ ನಾನು ತರಿಸಿದ್ದೆ ಮೊನ್ನೆ ಪ್ಯಾಕೀಟು, ಸಂತೆ ಮಾಡಿದಾಗೆ ಮಾಡೋಣ ಮಾಡೋಣ ಅಂದ್ಬಿಟ್ಟು ಹಂಗೆ ಆಗ್ಬಿಟ್ಟಿತ್ತು, ಮಾಡೇ ಇದ್ದಿಲ್ಲ. ಇನ್ನು ತಿರ್ಸಿ ಒಗ್ಗರಣೆ ಕೊಟ್ಬಿಟ್ರೆ ಇನ್ನು ರೆಡಿ ಆಯಿತು ರಸಮ್ಮು ಅನ್ನ. ಮತ್ತು ಒಂದು ನಾಲ್ಕು ಸೊಂಡಿಗೆ ಕೊರೆದೆ. ಗೋಬಿ ತರ್ತಾರೆ ಅಂದ್ಕೊಂಡು ಜಿಲೇಬಿ ತಂದುಬಿಟ್ಟಿದ್ರು ಇವರು, ಸ್ವೀಟ್ ಸ್ವೀಟ್ ಕ್ಯಾರೆಟ್ ಹಲ್ವಾ ಇಲ್ಲ. ಹಾಗಾಗಿ ಸ್ವಲ್ಪ ಸೊಂಡಿಗೆ ಹಾಗೆ ಬೆಳಗ್ಗೆ ಮಾಡಿದ ಒಂದು ಸ್ವಲ್ಪ ಹಾಗಲಕಾಯಿ ರಸಮ್ಮು ಅನ್ನ ಊಟ ಮಾಡಿದ್ವಿ. ಓಕೆ ಗೈಸ್, ಬಾಯ್, ಮತ್ತು ನಾಳೆ ಕಾಣ್ತೀನಿ. Thank you for watching.